ಅದೇನೋ ಹೇಳ್ತಾರಲ್ಲ, ಮಾಡಿದ್ದುಣ್ಣೋ ಮಹಾರಾಯ ಅಂತ. ಪ್ರಸ್ತುತ ನೆರೆಯ ಶತ್ರು ರಾಷ್ಟ್ರದ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ಆ ಒಂದು ಗಾದೆ ಮಾತು ಬಹುಶಃ ಪಾಕಿಸ್ತಾನವನ್ನೇ ನೋಡಿ ಹೇಳಿರಬೇಕು ಅಂತ ಅನ್ನಿಸ್ತಾ ಇದೆ. ಭಯೋತ್ಪಾದನೆ ಅನ್ನುವಂತಹ ಮುಳ್ಳಿನ ಗಿಡಕ್ಕೆ ಆರಂಭದಿಂದಲೂ ಕೂಡ ನೀರೆರೆದು ಪೋಷಣೆ ಮಾಡಿಕೊಂಡು ಬಂದಿರುವಂತಹ ಪಾಕಿಸ್ತಾನಕ್ಕೆ ಇದೀಗ ಅದೇ ಉಗ್ರವಾದ ಎನ್ನುವಂತಹ ಮುಳ್ಳಿನ ಗಿಡ ಮಗ್ಗಲ ಮುಳ್ಳಾಗಿ ಚುಚ್ಚೋಕೆ ಶುರು ಮಾಡಿದೆ. ನಮ್ಮದು ಭಯೋತ್ಪಾದನಾ ವಿರೋಧಿ ದೇಶ ಅಂತ ಪಾಕಿಸ್ತಾನದವರೇನೋ ಲಭೋಲಭೋ ಅಂತ ಬಾಯನ್ನ ಬಡ್ಕೊಳ್ತಾನೇ ಇದ್ದಾರೆ. ಆದರೆ ಅದೇ Pakistan ಟೆರರಿಸಂ ಫ್ಯಾಕ್ಟರಿ ಅನ್ನುವಂತಹ ಸತ್ಯ ಆಡೋ ಮಕ್ಕಳಿಂದ ಹಿಡಿದು ಹಣ್ಣು ಹಣ್ಣು ಮುದುಕರವರೆಗೂ ಎಲ್ರಿಗೂ ಗೊತ್ತಿರುವಂತಹ ಕಟು ಸತ್ಯ. ನಾವು ಈ ಸಮಾಜಕ್ಕೆ ಏನ್ ಕೊಡ್ತೀವೋ ಅದೇ ನಮಗೆ ವಾಪಸ್ ಸಿಗುತ್ತೆ ಅನ್ನುವಂತಹ ಮಾತು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಜ. ಒಂದು ಕಾಲದಲ್ಲಿ ಭಯೋತ್ಪಾದನೆಯನ್ನೇ ಸಾಕಿ ಸಲುಹಿ ಪೋಷಿಸಿಕೊಂಡೇ ಬಂದಂತಹ ನೆರೆಯ ಬಿಖಾರಿ ದೇಶ ಪಾಕಿಸ್ತಾನಕ್ಕೆ ಇದೀಗ ಅದೇ ಉಗ್ರವಾದ ಕಂಟಕವಾಗಿ ಕಾಡೋಕೆ ಶುರುವಾಗಿದೆ. ಕಳೆದ ಕೆಲ ವರ್ಷಗಳಿಂದ ಪಾಕಿಸ್ತಾನದಲ್ಲಿ ಭಯೋತ್ಪಾದನೆ ಅನ್ನುವಂತಹ ರಣರಕ್ಕಸ ಅಟ್ಟಹಾಸ ಮಿತಿ ಮೀರಿದ್ದು, ಯಾವಾಗ ಎಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೋ ಅನ್ನುವಂತಹ ಭಯದಲ್ಲೇ ಅಲ್ಲಿನ ಜನ ದಿನವನ್ನ ದೂಡ್ತಾ ಇದ್ದಾರೆ. ಪಾಕಿಸ್ತಾನದ ಇತ್ತೀಚಿನ ಈ ದುಸ್ಥಿತಿಗೆ ಆ ದೇಶದ ರಾಜಕಾರಣಿಗಳು, ಸಮಾಜಘಾತುಕಗಳ ಶಕ್ತಿಗಳೇ ಕಾರಣವಾಗ್ಬಿಟ್ಟಿದೆ. ವರದಿಯೊಂದರ ಪ್ರಕಾರ ಕಳೆದ ಮೂರು ತಿಂಗಳಿನಿಂದ ನೈಋತ್ಯ ಪಾಕಿಸ್ತಾನದಲ್ಲಿ ಪ್ರತ್ಯೇಕವಾದಿಗಳ ಹಾವಳಿ ಇನ್ನಿಲ್ಲದಂತೆ ಹೆಚ್ಚಾಗ್ತಾ ಇದೆ. ನಿನ್ನೆ ಒಂದೇ ದಿನ ಬಲೂಚಿಸ್ತಾನದಲ್ಲಿ ನಡೆದ ಪ್ರತ್ಯೇಕ ಉಗ್ರರ ದಾಳಿಯಲ್ಲಿ ಅಪಾರ ಪ್ರಮಾಣದ ಸಾವು ನೋವು ಸಂಭವಿಸಿದೆ. ಕಂಡ ಕಂಡಲ್ಲೇ ಗುಂಡಿನ ಮಳೆಯನ್ನೇ ಸುರಿಸ್ತಾ ಇರುವಂತಹ ನಿಷೇಧಿತ ಬಲೂಚಿಸ್ತಾನ ಲಿಬರೇಷನ್ ಆರ್ಮಿಗೆ ಸೇರಿದ ಭಯೋತ್ಪಾದಕರು ನೂರಕ್ಕೂ ಹೆಚ್ಚು ಮಂದಿಯನ್ನ ಬಲಿ ತೆಗೆದುಕೊಂಡ್ಬಿಟ್ಟಿದ್ದಾರೆ. ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಜನರನ್ನೇ ಹೆಚ್ಚಾಗಿ ಗುರಿಯಾಗಿಸಿಕೊಳ್ತಾ ಇರುವಂತಹ ಉಗ್ರವಾದಿಗಳು ರಕ್ತದ ಕೋಡಿಯನ್ನೇ ಹರಿಸ್ತಿದ್ದಾರೆ. ಬಲೂಚಿಸ್ತಾನದಲ್ಲಿ ಪೊಲೀಸ್ ಸ್ಟೇಷನ್, ರೈಲ್ವೆ ಸ್ಟೇಷನ್, ಹೆದ್ದಾರಿಗಳು ಹೀಗೆ ಎಲ್ಲ ನೋಡದ್ರಲ್ಲಿ ಎಲ್ಲ ನೋಡದ್ರಲ್ಲಿ ಬಲೂಚಿಸ್ತಾನದ ಲಿಬರೇಷನ್ ಆರ್ಮಿಗಳ ಉಗ್ರಗಾಮಿಗಳ ಗುಂಡಿನ ದಾಳಿಯನ್ನ ನಡೆಸ್ತಾ ಇದ್ದಾರೆ. ಬಲೂಚಿಸ್ತಾನದ ರಾರಾಶಮ್ ಜಿಲ್ಲೆಯ ಹಲವು ಹೈವೇಗಳಲ್ಲಿ ಗುರುತಿನ ಚೀಟಿ ತಪಾಸಣೆಯ ನೆಪದಲ್ಲಿ ವಾಹನಗಳನ್ನ ಅಡ್ಡಗಟ್ಟುತ್ತಿರುವಂತಹ ರಕ್ತ ಪಿಪಾಸುಗಳು ಮನಸ್ಸೋ ಇಚ್ಛೆ ಗುಂಡಿನ ದಾಳಿಯನ್ನ ನಡೆಸಿ ಅಟ್ಟಹಾಸವನ್ನ ಮೆರೀತಿದ್ದಾರೆ. ಪ್ರತ್ಯೇಕವಾದಿಗಳ ನೆತ್ತರ ದಾಹಕ್ಕೆ ಪಂಜಾಬ್ ಪ್ರಾಂತ್ಯಕ್ಕೆ ಸೇರಿದ ಮೂವತ್ತಕ್ಕೂ ಹೆಚ್ಚು ಜನರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಪಾಕಿಸ್ತಾನದ ಕೆಲ ಪ್ರದೇಶಗಳಲ್ಲಂತೂ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಬೆಳಗ್ಗಿನ ಸಮಯದಲ್ಲೇ ಮನೆಯಿಂದ ಆಚೆ ಬರೋಕೆ ಜನರು ಹೆದರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಉಗ್ರರ ಅಟ್ಟಹಾಸಕ್ಕೆ ಪದರುಗಟ್ಟಿ ಹೋಗ್ತಿರುವಂತಹ Pakistan ಸರ್ಕಾರ ಪೊಲೀಸ್ ಸ್ಟೇಷನ್, ರೈಲ್ವೆ ಸ್ಟೇಷನ್ ಹೀಗೆ ಜನ ಗುಂಪು ಗುಂಪಾಗಿ ಸೇರೋ ಸ್ಥಳದಲ್ಲಿ ಹೆಚ್ಚಿನ ಭದ್ರತೆಯನ್ನ ಕಲ್ಪಿಸ್ತಾ ಇದೆ.
ಆದ್ರೆ ಅದೇ ಪೊಲೀಸ್ ಸ್ಟೇಷನ್, ರೈಲ್ವೆ ಸ್ಟೇಷನ್ಗಳ ಮೇಲೆ ದಾಳಿಯನ್ನ ನಡೆಸ್ತಾ ಇರೋ ನರರೂಪ ರಾಕ್ಷಸರ ರಕ್ತದಾಹಕ್ಕೆ ಐವತ್ತಕ್ಕೂ ಹೆಚ್ಚು ಭದ್ರತಾ ಪಡೆಗಳು, ಸಿಬ್ಬಂದಿಗಳು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಉಗ್ರರ ಗುಂಡಿನ ದಾಳಿಯಲ್ಲಿ ಹತ್ತಾರು ಮಂದಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಜೀವನ್ಮರಣದ ಹೋರಾಟವನ್ನ ನಡೆಸುತ್ತಿದ್ದಾರೆ.